ಸರ್ ನಮಸ್ಕಾರ.
ನಮಸ್ತೆ, ಹೇಳಿ.
ಸರ್, ಈ ಭತ್ತದ ಒಂದು ದೊಡ್ಡ ಕರಪ್ಷನ್ ಅಂತ ಕಾಣುತ್ತೆ ಸರ್, ಏನು ಹೇಳ್ತೀರಾ ಸರ್?
ಹೌದು, ನಿಜ. ಇದು ಹೋದ ಸಾರಿ ಸಣ್ಣ ಭತ್ತ ಬೇರೆ ಭತ್ತ ಎಲ್ಲ ಎರಡು ಸಾವಿರದ ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಇತ್ತು ಕುಂಟಾಲು, ಮೂರು ಸಾವಿರದ ಮೂರು ಸಾವಿರದ ಇನ್ನೂರು ಮುನ್ನೂರು ರೂಪಾಯಿ ಇತ್ತು ಕುಂಟಾಲು. ಈ ಸಾರಿ ಏನು ಮಾಡೋರೆ, ಎಲ್ಲ ಎರಡು ಸಾವಿರದ ಇನ್ನೂರು ನೂರು ಎರಡು ಸಾವಿರ ರೂಪಾಯಿಗೆ ತಗೋತಾವ್ರೆ ಕುಂಟಾಲು. ಸರ್ಕಾರ ಖರೀದಿ ಕೇಂದ್ರನೂ ಓಪನ್ ಮಾಡಿಲ್ಲ. ಒಂದು ಸರ್ಕಾರದ ಅವ್ಯವಸ್ಥೆ ಈಗ ಎತ್ತು ಕಾಡ್ತೈತೆ ಇಲ್ಲಿ.
ಸರ್, ದರಿದ್ರ ಯಾವ ಸರ್ಕಾರ ಬರಲಿ ಸರ್, ರೈತರಿಗೆ ನಮ್ಗೆ ಬೆಂಬಲ ಬರಬೇಕು.
ಹಾಂ, ಏನು ಬೆಂಬಲ ಬೆಲೆನ ಏನು ಮಾಡಿದ್ರು ಬೆಂಬಲ ಬೆಲೆ ಖರೀದಿ ಕೇಂದ್ರ ಓಪನ್ ಮಾಡಿಲ್ಲ. ಒಂದು ಮೂರು ವರ್ಷದ ಹಿಂದೆ ಬೆಲೆ ಆಯೋಗದ ಅಧ್ಯಕ್ಷ ಆಗಿದ್ದಂಥವ್ರು ಪ್ರಕಾಶ್ ಕಮ್ರವಾಡಿ ಅಂತೇನೋ, ಅವ್ರಿಗೆ ನಾನು ಬನ್ನೂರ್ಲಿರುವಂಥ ಎರಡು ಮೂರು ಮಿಲ್ ಮೇಲೆ ಪ ಇದು ಬಿಲ್ ಕೊಟ್ಟಿರೋ ಸಮೇತ ಅವ್ರು ಎರಡು ಸಾವಿರದ ಇನ್ನೂರು ರೂಪಾಯಿ ಖರೀದಿ ಮಾಡಬೇಕು ಅಂತ ಬೆಲೆ ಆಯೋಗದ ಅವರು ಇದು ಕೊಟ್ಟಿದ್ರು ಸರ್ಕಾರದಿಂದ. ಇವರು ಸಾವಿರದ ಆರುನೂರು ಏಳ್ನೂರು ರೂಪಾಯಿ ಖರೀದಿ ಮಾಡಿರೋ ಬಿಲ್ ಸಮೇತ ಕೊಟ್ಟರು ಅವ್ರ ಮೇಲೆ ಇವ್ರು ಏನು ಆಕ್ಷನ್ ತಗೊಂಡಿಲ್ಲ. ಏನು ರೈತರ ಹಾಳು ಮಾಡೋಕ್ಕೆ ಇವ್ರು ಇರೋದೇ ಹೊರತು ಇವರಂತೂ ಉದ್ಧಾರ ಮಾಡಲ್ಲ. ಅದು ಬೇರೆ ಆಯೋಗದ ಆಯೋಗ ಯಾಕೆ ಬೇಕು, ಅಧ್ಯಕ್ಷ ಅವ್ರು ಯಾಕೆ ಬೇಕು? ನಾ ಸಾಕ್ಷಿ ಸಮೇತ ಕಳಿಸಿದ್ದೀನಿ ಅವ್ರು ಹಾಕಿರೋದು.
ಅವ್ರಿಗೆ ಸಂಬಳ, ಅವ್ರಿಗೊಂದು ವ್ಯಾನು, ಗೂಟದ ಕಾರು,
ಹಾಂ ಹಾಂ ಇವ್ರಿಗೆಲ್ಲ ಹಾಂ ನೋಡಿದ್ರಿ, ಇವರು ಸಾಕ್ಷಿ ಸಮೇತ ಬಿಲ್ ಹಾಕಿರೋದನ್ನೇ ಕೊಟ್ರು. ಇವರು ಆ ರೈಸ್ ಮಿಲ್ ಮೇಲೆ ಏನು ಆಕ್ಷನ್ ತಗದಾನೆ ಹೋದ್ಮೇಲೆ ಇವ್ರು ಯಾಕೆ ಆಯೋಗ ಯಾಕೆ, ಅದಕ್ಕೊಬ್ಬ ಅಧ್ಯಕ್ಷ ಏನು ಕೆಲ್ಸಕ್ಕೆ?
ನಾಚಿಕೆ ಆಗ್ಬಾರ್ದ ಸರ್ ಇವರು?
ಇವ್ರನ್ನ ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ನಮಗೆ ಅಲ್ಲಿಗೆ ಬೇರೆ ನೋಡಿ ಒಂದಿನನೂ ಬಂದು ಏನು ಎತ್ತ ಅಂತ ಅವ್ರನ್ನ ಪರಿಶೀಲನೆ ಮಾಡಲಿಲ್ಲ. ಇಲ್ಲ ಯಾಕೆ ಹಿಂಗೆ ಕೊಡ್ತಾ ಇದೆ ರೈತರಿಗೆ ಅನ್ಯಾಯ ಅಂತಲೂ ಕೇಳಲಿಲ್ಲ ಇವರು. ಹಿಂಗೆಲ್ಲ ಮಾಡಿದ್ದಾರೆ.
ಬೋರ್ಡ್ ಮಾತ್ರ ಹಾಕೋತಾರೆ ಇಷ್ಟುದ್ದ, ನಾವು ಅದು ಕೇಂದ್ರ ತರಿತೀವಿ ಇಷ್ಟು ಕೊಡ್ತೀವಿ ಅಂತ ಇಲ್ಲೆಲ್ಲ ಹಾಕಿದ್ರು.
ಹಾಂ ಹಾಂ ಹಾಕೊಂಡಿದ್ದಾರೆ. ಹಾಂ, ಎಲ್ಲ ಸುಳ್ಳು, ಎಲ್ಲ ಎಲ್ಲ ಬೂಟಾಟಿಕೆ, ಎಲ್ಲ ಸುಳ್ಳು, ರೈತರನ್ನ ಹಾಳು ಮಾಡೋಕ್ಕೆ ಇರೋದು.
ಇಲ್ಲಿ ಎ ಪಿ ಎಮ್ ಸಿಲಿ ಹಾಕಿದ್ರು. ರಾಗಿಗೆ ಆ ಮಣ್ಣ ಬೆರೆಸ್ತಾರೆ, ನೋಡೋಕೆ ಕಣ್ಣಲ್ಲಾಗಲ್ಲ.
ಹಾಂ, ಈಗ ನೋಡಿ ಎಲ್ಲ ಈಗ ನಾವು ಹಾಕ ಭತ್ತನ ಹಿಂಗೆಲ್ಲ ಹಾಕ ಗುಡ್ಡೆ ಹಾಕಂತ ಇದು ಮಾಡ್ತಾವೆ. ಈ ಖರೀದಿ ಕೇಂದ್ರನೂ ಓಪನ್ ಮಾಡಿಲ್ಲ. ಸಾವಿರದ ಎಂಟುನೂರು ಏಳ್ನೂರು ಕೇಳ್ತಾರೆ ಬ ಭತ್ತನ ಕುಂಟಲ್ಗೆ. ಯಾರು ಕೊಡೋದು? ಬೆಳೆ ಖರ್ಚೆ ಒಂದೂವರೆಯಿಂದ ಎರಡು ಸಾವಿರ ರೂಪಾಯಿ ಬಿದ್ದೋಯ್ತೈತೆ ಒಂದು ಕುಂಟಲ್ಗೆ.
ನೀರು ಕೊಡೋಕೆ ನೀರು ಕೊಡೋಕೆ ಯೋಗ್ಯತೆ ಇಲ್ವಲ್ಲ ಅಧಿಕಾರಿಗಳಿಗೆ.
ಹಾಂ, ಅದೇ ತಗೊಳ್ತಲೂ ಇಲ್ವಲ್ಲ. ಈಗ ಏನು ಮಾಡೋ ರೈತರು ಅದೇ ನೇಣ ಹಾಕ ಸಾಯ್ಬೇಕು, ಆ ಪರಿಸ್ಥಿತಿ ಬಂದ್ಬಿಟ್ಟೈತೆ.
ಇವರೆಲ್ಲ ಲ್ಯಾಂಡ್ ಮಾಫಿಯಾ ಮಾಡಿಬಿಡ್ತಾರೆ ಮುಂದಕ್ಕೆ, ರೈತ ಜಮೀನೆಲ್ಲ ಲ್ಯಾಂಡ್ ಮಾಫಿಯಾ ಮಾಡಾಕ್ ಬಿಡ್ತಾರೆ.
ಹಾಂ, ಎಲ್ಲ ಮಾಡಿದ್ದಾರೆ. ಈಗ
ಯಾಕೆಂದ್ರೆ ರೈತ ತಕ್ಲು ಬಿಟ್ಕತ್ತಾನೆ, ನಾಳೆ ದಿನ ಸರ್ಕಾರನೇ ಘೋಷಣೆ ಮಾಡ್ತದೆ ಯಾರ್ಯಾರ್ದು ತಕ್ಲಿದೆ ಅವರೆಲ್ಲ ಇಷ್ಟು ಕೊಟ್ಬಿಟ್ರಪ್ಪ ಅಂತ ಬೇಕಾರೆ.
ಈಗ ಒಬ್ಬ ಅಧಿಕಾರಿಗೆ ಪ್ರೋ ಸಾಕ್ಷಿ ಸಮೇತ ಕೊಟ್ಟರು ಆಕ್ಷನ್ ತಗೊಳ್ಳಿಲ್ಲ ಅಂದಮೇಲೆ ಇವರೆಲ್ಲ ಏನು ಕೆಲ್ಸಕ್ಕೆ? ಇವರೆಲ್ಲ ಅದಾಗ ಮನೆಗೆ ಬೀಗ ಹಾಕೊಂಡು ಆಯೋಗನ ಮನೆಗೆ ಹೋಗ್ಬೇಕು ಇವರು.
ಆಮೇಲೆ ಸ್ಟೋರೇಜ್ ಅಂತ ಕೊಡ್ತಾರೆ, ಸರ್ಕಾರದ ಸ್ಟೋರೇಜು ಕೊಡೋದು ಪ್ರೈವೇಟ್ನವ್ರಿಗೆ ಕಡಿಮೆ ರೇಟ್ಗೆ ಸ್ಟೋರೇಜ್ ಕೊಡೋದು, ಕೋಲ್ಡ್ ಸ್ಟೋರೇಜ್ ಕೊಡೋದು ಕಡಿಮೆ ರೇಟಿಗೆ ಬಾಡಿಗೆಗೆ ಬಾಡಿಗೆಗೆ ಅದು ಆರಾರು ತಿಂಗಳು ಎರಡು ವರ್ಷ ಆದ್ರದ್ದು ಒಂದು ವರ್ಷ ಆದರೂ ಬಾಡಿಗೆನೇ ಕೊಟ್ಟಿರ್ಕಿಲ್ಲ ಅವರು.
ಹಾಂ, ಅದೇ ಅದೇ ಹಾಂ, ಕೊಟ್ಟೇ ಇಲ್ಲ.
ಅವ್ರ ಉದ್ಯಮಿಗಳು ಬೆಳೆದು ಉದ್ಧಾರ ಆಯ್ತಾರೆ ಹೊರತು.
ಈಗ ಈಗ ಎಲ್ಲಿ ಎಲ್ಲ ವೇರ್ ಹೌಸ್ಗಳಿದೆ, ರೈತರಿಗೆ ಯಾರು ಕೊಡ್ತಾ ಇದ್ದಾರೋ ಎಲ್ಲ ರೈಸ್ ಮಿಲ್ ಅವ್ರಿಗೆ, ದಳ್ಳಾಳಿಗಳಿಗೆ, ಭತ್ತ ಸ್ಟಾಕಿಸ್ಟ್ಗಳಿಗೆ ಕೊಡ್ತಾರೆ.
ಹಾಂ
ರೈತರು ಕೇಳೋರು ನೀನು ಅದು ತಗೋಬಾ, ಆರ್ ಟಿ ಜಿ ತಗೋಬಾ, ಅವು ಏನೇನು ದಾಖಲಾತಿ ಕೊಡು ಅಂತಾರೆ. ಬೇರೆಯವ್ರು ದುಡ್ಡು ಕೊಟ್ಟೇಟ್ಗೆ ಯಾವ ದಾಖಲಾತಿನೂ ಬೇಕಿಲ್ಲ, ಏನಿಲ್ಲ. ಸಾವಿರಾರು ಮೂಟೆನ ಕಡಿಮೆ ರೇಟ್ಗೆ ಅಲ್ಲಿ ಮಡಗಿಸ್ಕೊತಾರೆ. ರೈತರದ್ದು ಒಬ್ರನ್ನೂ ಮಡಗಿಸ್ಕೊಲ್ಲ.
ಓಕೆ
ಏನೇನೋ ದಾಖಲಾತಿ ಕೇಳ್ತಾರೆ, ಎಲ್ಲಿಂದ ತಂದು ಕೊಡೋಕ್ಕಾಯ್ತದೆ?
ಓಕೆ ಓಕೆ ಅದರಲ್ಲಿ ಬೇರೆ ಸರ್ಕಾರದಿಂದ ರ- ದೊಡ್ಡದಾಗಿ ರೈತರ ದಿನಾಚರಣೆ ಮಾಡೋದು
ಹಿಂಗಾಗಿ ಯಾವ ಯಾವ ರೈತರ ದಿನಾಚರಣೆ ಇಲ್ಲ, ಅವ್ರನ್ನ ರೈತರ ಸಾಯ್ಸೋಕ್ ಮಾಡ್ತಾ ಇರೋದು ಅವರು. ಯಾವ ದಿನಾಚರಣೆ ಏನೂ ಮಾಡ್ತಾ ಇಲ್ಲ ಅವರು ಸರ್ಕಾರದವರು.
ಸರ್ಕಾರದವರು.
ಅದೇ ಈಗ ನೋಡಿ, ಈಗ ಎರಡು ಸಾವಿರದ ಮುನ್ನೂರು ರೂಪಾಯಿ ಅಂದರೆ ಈಗ ಹೋದ್ ಸಾರಿಗೂ ಈ ಸಾರಿಗೂ ಒಬ್ಬ ರೈತ ಒಂದು
ಹ್ಞೂ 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 ನೋಡಿ, ನಮ್ಮ ರೈತರು ಇಲ್ಲಿ ಭತ್ತ ಆ, ಇಟ್ಕೊಂಡಿದ್ದಾರೆ ಪಾಪ, ಆ, ಆ, ಒಣಿ ಹಾಕೊಂಡಿದ್ದಾರೆ. ಇವ್ರಿಗೆ ಸ್ಟೋರೇಜ್ ಕೊಟ್ಟರೆ ಏನು ಆ, ಎಷ್ಟು ಅನುಕೂಲ ಆಗುತ್ತೆ ಇವ್ರಿಗೆ?
ಹಾಂ ಏನು ಕೊಡ್ತಾ ಇಲ್ವಲ್ಲ ಅವರು. ಈಗ ಮಳೇಲಿ ನೆಂದೈತೆ, ಈಗ ಸೈಕ್ಲೋನ್ ಅಂದ್ಬಿಟ್ಟು ಮಳೆ ಹೋಯ್ತು, ಮಳೆಯಲ್ಲಿ ಎಲ್ಲ ನೆಂದೈತೆ, ಭತ್ತ ಅವರು ತಗೊಳಲ್ಲ, ಒಣೆ ಹಾಕಿ ಇಲ್ಲಿ ಕೂತಾವಿ ನಾವು.
ಹೌದು.
ಆ ರೇಟು ಭತ್ತದ ರೇಟು ಇಲ್ಲ. ಹೋದ್ ಸಾರಿಗೂ ಈ ಸಾರಿಗೆ ಇಪ್ಪತ್ತೈದು ಕ್ವಿಂಟಾಲ್ ಬೆಳೆ ರೈತ ಒಂದು ಒಂದು ಎಕರೆಗೆ, ಈ ಸಾರಿ ಇಪ್ಪತ್ತೈದು ಸಾವಿರ ರೂಪಾಯಿ ಇಲ್ಲ ಅಂದ್ರೆ ಅದು ಇಪ್ಪತ್ತೈದು ಸಾವಿರ ರೂಪಾಯಿ ಇದ್ದರೆ ಇನ್ನೊಂದು ಬೆಳೆಗೆ
ಹ್ಞೂ ಕೇಂದ್ರ ಸರ್ಕಾರದಲ್ಲಿ ಯೂರಿಯಾ ರೇಟ್ ಜಾಸ್ತಿ ಮಾಡ್ತಾರೆ, ರಾಜ್ಯ ಸರ್ಕಾರದಲ್ಲಿ ಇಲ್ಲಿ ಬೆಳೆ ಕಮ್ಮಿ ಮಾಡ್ತಾರೆ.
ಮಾಡ್ತಾರೆ. ಹಿಂಗಾಗಿದೆ, ರೈತರುಗಳು ಯಾರು ಕೇಳೋರಿಲ್ಲ. ಹೇಳದ್ನಲ್ಲಿ ನಿಮಗೆ ಸಾಕ್ಷಿ ಸಮೇತ ಕೊಟ್ಟರು ಆಕ್ಷನ್ ತಗೊಂಡಿಲ್ಲ ಅಂದಮೇಲೆ ಇವ್ರು ಯಾಕೆ ಅಧಿಕಾರಿ ಯಾರು ಕೊಡುವ ನಾವು ಕಷ್ಟ ಯಾರಿಗೆ ಹೇಳ್ಕೊಳಕ್ಕೆ?
ದಯವಿಟ್ಟು ನಮ್ಮಂಥವ್ರು ಯಾರನ್ನ ಮುಟ್ಟಾಳ್ರು ಮಾಧ್ಯಮ ಇರ್ತೀವಲ್ಲ, ನಮ್ಮಂಥವ್ರು ಮುಟ್ಟಾಳ್ರು ಮಾಧ್ಯಮ ಮತ್ತೊಂದ್ಸರಿ ಹೇಳ್ತೀನಿ, ಯಾಕೆ ನಮ್ಗೆ ಕೆಲಸ ನಿಂತಿರ್ತೀವಲ್ಲ ಇವೆಲ್ಲ ಸುದ್ದಿ ಮಾಡೋಕ್ಕೆ, ನಮ್ಮಂಥವ್ರು ಕೊಡಿ, ನಾವಾರು ಸಾರ್ವಜನಿಕ ತೋರ್ಸೋಣ ಸತ್ಪ್ರಜೆಗಳಿಗೆ.
ಹಾಂ ಹಾಂ ಹಾಂ
ನಮಸ್ಕಾರ ರವೀಣ,
ಹೇಳಿ ಸರ್, ಅವರ ಪ್ರಕಾಶ್ ಕಮ್ರವಾಡಿ ಅನ್ನೋರಿಗೆ ಕೊಡಿ, ಅವ್ರ ಸಾಕ್ಷಿ ಸಮೇತ ಬನ್ನೂರಿಂದ ಕೊಟ್ಟಿರೋದ, ಅವ್ರ ಉತ್ತರ ಕೊಳ್ಳಿ ಅವರು.
thank you thank you.
ಹ್ಞೂ.